ನಮಸ್ಕಾರ ವೀಕ್ಷಕರೇ. So Max maximum mass, so ನಾವೆಲ್ಲ ವೆಯ್ಟ್ ಮಾಡಿರುವಂತಹ ವೆರಿ ಎಕ್ಸ್ಪೆಕ್ಟೇಷನ್ ಸಿನಿಮಾ. ಆ ಸಿನಿಮಾದಲ್ಲಿ ಸೊ ಕೋ ಆರ್ಟಿಸ್ಟ್, ಸೊ ಎಲ್ಲರಿಗೂ
Thank you so much.
Anirudh, Sukrut, Sujith, Nagarjun.
Sujit.
Yeah,
ನಿಮ್ಮನ್ನು ನೋಡಿದಾಗ ಸ್ವಲ್ಪ ಈ ತಮಿಳ್ ಮ್ಯೂಸಿಕ್ ಡೈರೆಕ್ಟರ್ ಅನಿರುದ್ಧ್ ಥರನೇ ಕಾಣುತ್ತೆ
ನೋಡಿ, ಅವರು ಅನಿರುದ್ಧ, ಇವರು ಅನಿರುದ್ಧ, ಹಾಂ,
ಅಲ್ವಾ? ಹೆಸರು ಒಂದೇ ಥರ ಇದೆ.
ಹೌದೌದು.
ಸಿಂಕ್ ಆಗ್ತಾ ಇದೆಯಲ್ಲ matter.
ಹೆಸ್ ಹೆಸರಲ್ಲೇ ಪವರ್ ಇದೆ ಸರ್ ಅದು.
ನಾನು ಹಂಗೆಲ್ಲ ಚೇಂಜ್ ಮಾಡ್ಕೊತೀನಿ, ನೀವು ಚೇಂಜ್ ಮಾಡ್ಕೊಳ್ಳಿ, ಎಲ್ಲರೂ ಅನಿರುದ್ಧ್ ಈಗ. So okay, so Max so ಸಿನಿಮಾದಲ್ಲಿ ಎಲ್ಲರೂ ಸಹ ಒಂದು ಪಾರ್ಟ್ ಆಗಿರೋದಕ್ಕೆ ಎಷ್ಟು ಖುಷಿ ಇದೆ first
ಸರಿ,
Definitely it's a very great opportunity. ಇದೊಂದು ಇಂಥ ಒಂದು ದೊಡ್ಡ ಕ್ಯಾನ್ವಾಸಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಥ್ರೂಔಟ್ ಸಿನಿಮಾ ಇರೋದಕ್ಕೆ, ಥ್ರೂಔಟ್ ಸಿನಿಮಾ ಕಾಣಿಸ್ಕೊಳ್ಳೋದಕ್ಕೆ I think ನಾವೆಲ್ಲ ಏನೋ <laughs> ಒಂದು ಗ್ರೇಟ್ ಆಪರ್ಚುನಿಟಿ ಅಂತ ನಾನು ಭಾವಿಸ್ತೇನೆ ಇದನ್ನು. I very happy about it.
Hmm Sudeep sir ಜೊತೆ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ, ದೊಡ್ಡ ಪುಣ್ಯ, ನನಗೆ ಪುಣ್ಯ. ತುಂಬ ಖುಷಿ ಆಯಿತು, ಒಳ್ಳೆ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು. ರೋಡ್ ಫಿಲ್ಮ್ ನಾವು ಕೂಡ ಇರ್ತೀವಿ, ತುಂಬ ಪ್ರತಿಯೊಂದು ಪಾತ್ರ ಕೂಡ ತುಂಬ ಇಂಪಾರ್ಟೆನ್ಸ್ ಇದೆ. ಸೊ ಅದೊಂದು ತುಂಬ ಖುಷಿ, ತುಂಬ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಹೇಳಿ ಅನಿರುದ್ಧ್ ಅವರೇ.
ಅದೇ ಸರ್, ಜಸ್ಟ್ ಒಂದು ಒಂದಿನ ಸಿಕ್ಕರು ಸಾಕು ಆ್ಯಕ್ಟ್ ಮಾಡೋಕ್ಕೆ ಸರ್ ಸರ್ ಜೊತೆ ಅಂತ ಅಂದ್ಕೊಂಡು ನಮಗೆ ಆಲ್ಮೋಸ್ಟ್ ಫಾರ್ಟಿ ನಮಗೆ ಫಾರ್ಟಿ ಫೈವ್ ಡೇಸ್, ಅವ್ರಿಗೆ ಒಂದು ಆಲ್ಮೋಸ್ಟ್ ಸಿಕ್ಸ್ಟಿ ಸೆವೆಂಟಿ ಡೇಸ್ ಎಲ್ಲ ಸಿಕ್ಕಿದೆ.
Eighty days ಆಗೋಯ್ತು ನಮ್ಮದು.
ಸೊ ಹಂಗಿದ್ದಾಗ ಸಿಕ್ಕಾಪಟ್ಟೆ ಖುಷಿ ಇದೆ. ಅಂದರೆ ಖುಷಿ ಅನ್ನೋದಕ್ಕಿಂತ ಅದು ಇವಾಗ ಒಂದು ನೆನಪಾಗಿದೆ ನಮಗೆ. ಇನ್ನೊಂದಿಷ್ಟು ವರ್ಷ ಅದು ಅದನ್ನು ನಾವು ತಲೆಯಲ್ಲಿ ಇಟ್ಕೊಂಡೇ ಇರ್ತೀವಿ. ಅವ್ರ ಜೊತೆ ಕಳೆದಿರೋ ಮೊಮೆಂಟ್ಸ್ ಆಗಿರ್ಬೋದು, ಈ ಸಿನಿಮಾದ ಒಂದು ಪ್ರೊಸೆಸ್ ಇತ್ತಲ್ಲ, ತುಂಬ ಖುಷಿ ಇದೆ.
ಅಂಡ್ ಇವಾಗ ಅನಿಸುತ್ತೆ ನಿಮ್ಗೆ ಮೈಕ್ ಕೊಡದೇ ಇರೋದೇ ಒಳ್ಳೇದಾಯ್ತು.
ಏ
ಏನ್ ವಾಯ್ಸ್ ಸರ್
ನೋಡಿ, ಎಲ್ಲಿಂದ ಎಲ್ಲಿಂದ ಬೇಕಾದ್ರೂ ಕ್ಯಾಚ್ ಆಗುತ್ತೆ.
ಅಲ್ವಾ? ಮೊನ್ನೆ ಪ್ರೆಸ್ ಮೀಟಲ್ಲಿ ನಿಮ್ಮ ವಾಯ್ಸ್ ಹಲೋ ಅಂತಲ್ಲ ಎಲ್ಲರೂ ಅಂದ್ಬಿಟ್ರು.
ಇಲ್ಲ. ಹ್ಮ್ ಇಲ್ಲ ಇಲ್ಲ ಏ ಹೌದು.
ಸೊ ಸಖತ್ ವಾಯ್ಸ್ ಇದೆ ನಿಮ್ದು.
ಹ್ಮ್
thank you thank you.
Big boss ಕೊಟ್ಟಿದ್ರು ವಾಯ್ಸ್.
ಇಲ್ಲ, ಬಿಗ್ ಬಾಸ್ ಕೊಟ್ಟು ನಂದು ಇದು ಕೌಸಲ್ಯ ಸುಪ್ರಜಾರಾಮ ಮಾಡಿದ್ದೆ, ಲವ್ ತ್ರೀ ಸಿಕ್ಸ್ಟಿ ಮಾಡಿದೆ, ಕದ್ದ ಚಿತ್ರ ಮಾಡಿದೆ.
ಮೇ ಬಿ ಈ ವಾಯ್ಸ್ ನೋಡಿದ್ರೆ ಬಿಗ್ ಬಾಸ್ ಅವ್ರು ಕರಿಬೋದು ಅಂತ.
ಹ್ಮ್ ಇಲ್ಲ.
ಕರಿಬೋದು ಕರಿಬೋದು, ಎಲ್ಲ ಥರ ಪೊಟೆನ್ಷಿಯಲ್ ಇದೆ.
ಹ್ಮ್
ಓಕೆ,
Sudeep ಸರ್ ಕೂಡ ಹೇಳಿದ್ದಾರೆ, ವಾಯ್ಸ್ ತುಂಬ ಚೆನ್ನಾಗಿದೆ,
ಹಾಂ
ಡಬ್ಬಿಂಗ್ ಮಾಡೋ, ಬೇರೆ ಲೆವೆಲ್ ರೀಚ್ ಆಗ್ತೀಯಾ ಅಂದರು.
ನೋಡಿ ನನ್ನ ಹತ್ರ ಗೆಸ್ಸಿಂಗ್ ಕರೆಕ್ಟ್ ಆಗಿದೆ.
ಅದಾ ಹೇಳಿದ ತಕ್ಷಣನೇ ಬಂತು ನನಗೆ.
ಹಾಂ
ಈಗ ತುಂಬ ಫಿಲಿಮ್ಗಳಿಗೆ ಡಬ್ಬಿಂಗ್ ಕೊಡ್ತಾ ಇದ್ದೀನಿ, ಒಂದಷ್ಟು ಫಿಲಿಮ್ಗಳಿಗೆ, ದೊಡ್ಡ ದೊಡ್ಡ ಫಿಲ್ಮ್ಗಳಿಗೆ ಕೊಡ್ತಾ ಇದ್ದೀನಿ.
ಓ ವಾ ಓಕೆ,
ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್. ನೋಡಿ, ನಮಗೆ ವಿಷಯ ಗೊತ್ತಿರಲಿಲ್ಲ.
ಹ್ಮ್
ಹಾಂ, ಈಗ ಈಗ ರಿವೀಲ್ ಮಾಡ್ತೀವಿ, ಈಗ ರಿವೀಲ್ ಮಾಡ್ತೇನೆ ನಿಮ್ಮ ಚಾನಲ್ ಮುಖಾಂತರ.
ನಾವು ತೆಗಿಸ್ತೀವಿ ಸರ್ ನಿಮಗೆ. ಯಾ ಓಕೆ. ಸೊ ಹೇಳಿ ನಿಮ್ಮ ಒಂದು ಅಂದರೆ Max ನೀವು ಏನು ಮಾಡಿದ್ರೆ ಒಂದು ವರ್ಡಲ್ಲಿ ಹೇಳ್ಬೇಕು ನೋಡೋಣ. ಒಂದು ವರ್ಡಲ್ಲಿ ಅಷ್ಟೇ.
So it's a major role. So it's a cop story ಅಂತ ನಿಮಗೆಲ್ಲ ಗೊತ್ತಿರೋದ್ರಿಂದ I play as one of the cop.
ಒಂದು ವರ್ಡಲ್ಲಿ ಏನಂದ್ರೆ ಸುಮ್ಮನೆ ಕಾಪ್ ಅಂತ ಹೇಳ್ಬಿಟ್ರಲ್ಲ ನೀವು. ಸ್ಪೆಷಾಲಿಟಿ
Speciality ಹೇಳಬೇಕು ಅಂತಂದರೆ this has some uniqueness. ಪ್ರತಿಯೊಂದು ಕ್ಯಾರೆಕ್ಟರ್ನು ಯುನೀಕ್ ಆಗಿ ಡಿಸೈನ್ ಮಾಡ್ತಿದ್ದಾರೆ. ಅಂದರೆ ಒಂದೊಂದು ಕ್ಯಾರೆಕ್ಟ್ರು ಒಂದೊಂದು ಎಳೆ ಆಗಿದೆ. ಸೊ ಆ ಎಲ್ಲ ಎಳೆಗಳು ಆ ಡಿಫ್ರೆನ್ಸಸ್ ಮಧ್ಯೆನೇ ಒಂದು ಕೇಯಾಸ್ ಆದಾಗ ಸೊ ಹೇಗೆ ಎಲ್ಲರೂ ಬ್ಯಾಲೆನ್ಸ್ ಮಾಡ್ತಾರೆ, ಯಾ ಹೇಗೆ ಅದನ್ನು ಎದುರಿಸಿ ನಿಲ್ತಾರೆ ಅನ್ನೋ ವಿಚಾರನೇ the entire cinema is about.
Sudeep sir ಬೈಯೋದು ನಿಮ್ಗೇನಾ ಫೋನಲ್ಲಿ
ಅಲ್ಲ,
ಅಲ್ವಾ?
<laughs>
ನನಗಾಗಿದ್ದಕ್ಕೇನೋ ಬೈತಾರೆ ಅಷ್ಟೇ.
ಅದು ನಿಮ್ಗೆ ಅಂತ ಆಯ್ತು.
ಅಲ್ಲಲ್ಲ, ನನಗೇನೋ ಆಗಿದ್ದಕ್ಕೋಸ್ಕರ ಅವ್ರು ಬೈತಾರೆ ಅಷ್ಟೇ.
ಅವ್ರು ನಿಮ್ಗೆ ಆಗಿದ್ದಕ್ಕೆ, ನಿಮ್ಗೆ ಆಗೋದಕ್ಕೆ ಸ್ವಲ್ಪ ಹತ್ರ ಇದೀನಿ ಅಷ್ಟೇ.
ನೋಡಿ, ತುಂಬಾ ಹತ್ರ ಇದೆ, ಚೆನ್ನಾಗಿ ಗೆಸ್ ಮಾಡ್ತೀರ ನೀವು.
ನೀವು
ಹೌದು ಸರ್, ಹೇಳಿ ನಿಮ್ಮ ಚಿತ್ರಕ್ಕೆ.
ಎಲ್ಲ ಫಿಲ್ಮಲ್ಲೂ ಬ್ಯಾಡ್ ಬಾಯ್ಸ್ ಇರ್ತಾರಲ್ಲ, ಹಾಗೆ ನಾವಿಬ್ರು ಬ್ಯಾಡ್
ಬ್ಯಾಡ್ ಬಾಯ್.
ಹೌದು, ಬ್ಯಾಡ್
ಬಾಯ್ಸ್.
ಓ, ಅಂದ್ರೆ ನಿಮ್ಗಾಗೋದು ಅವರಿಂದ.
ಬಾಯ್ಸ್, ಹೌದು, ಕರೆಕ್ಟ್.
ಹಾ, ಹೆಂಗ್ ಕಂಡಿಡಿದ್ರಿ ನೀವು?
ನೀವು ಇಲ್ಲಿ ಅಲ್ಲ, ನೀವು ಇಂಟರ್ವ್ಯೂ ಮಾಡ್ತಿಲ್ಲ ಸರ್, ನೀವು ಕತೆ ಡಿಕೋಡ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀರಾ.
ಚೆನ್ನಾಗಿ ತೆಗೆಸ್ತೀರಿ.
ಅದೇ ಹಂಗ ಹೇಳ್ತೀರಾ, ಆಮೇಲೆ ಸಿನಿಮಾ ನೋಡುವಾಗ ಓ ನನ್ಗೆ ನೀವೆಲ್ಲ ನನ್ನನ್ನ ಉಲ್ಟಾ ಮಾಡ್ತೀರ.
ಇಲ್ಲ
ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಲೂಪ್ ಸರ್ ಇದು. ಹಾ, ಒಬ್ರು ಮಾಡೋ ಕೆಲಸ ಇನ್ನೊಬ್ರಿಗೆ ಅದು ಕರೆಕ್ಟಾಗಿ ಹಂಗೆ ಕನೆಕ್ಟ್ ಆಗ್ತಾ ಬರುತ್ತೆ, ಇಂಟರ್ಟ್ವೈನಿಂಗ್ ಅದೆಲ್ಲ.
ಕನೆಕ್ಟ್ ಆಗುತ್ತೆ. ಹಾ,
ಸೊ ಈ ನಾಟ್ನ ಬಿಡ್ಸೋದಕ್ಕೆ ಬಹಳ ಕಷ್ಟ ಆಗುತ್ತೆ, ನಾವು ಯಾರು ಬಿಟ್ಕೊಡಲ್ಲ, ಅದಂತೂ ಕ್ಲಿಯರ್ ಆಗಿದೆ.
ಅದು ಗೊತ್ತು ಸರ್, ಪ್ರೇಕ್ಷಕರಿಗೆ.
ಇಲ್ಲ ಸರ್, ತೆರೆ ಮೇಲೆ ಬಂದು ನೋಡ್ಬೇಕಾಗಿರೋ ಸಿನಿಮಾ ಇದು. So you will have to experience that.
Okay sir, ಹೇಳಿ ನೀವು.
ಅದೇ ಸರ್, ನಾನು ಯೋಚನೆ ಮಾಡಿದೆ ಏನು ಹೇಳೋದು, ಕಳ್ಳನ ಮಕ್ಕಳು ಹೇಳೋಣ ಅಂತ ಅಂದ್ಕೊಂಡೆ, ಇವರು ಬ್ಯಾಡ್ ಬಾಯ್ಸ್ ಅಂತ. Bad boys is more apt.
<laughs>
ಚೆನ್ನಾಗಿದೆ.
ಇನ್ನೊಂದು ವರ್ಡ್ ಇದೆ, I think famous ಆಗ್ತದೆ ವರ್ಡ್ ಸಿನಿಮಾ ನೋಡ್ಬೇಕಾದ್ರೆ ಅದಕ್ಕೆ.
ಹೌದು.
ಅಲ್ಲ, ಇವನ್ ಫೇಮಸ್.
ಅದು ಇವ್ರಿವ್ರೇ ಕರ್ಕೊಂಡಿರೋದು, ಇವ್ರಿವ್ರೇ ಕರ್ಕೊಂಡಿರೋದು. ಸಿನಿಮಾಯಿಂದ ಹೊರಗಡೆ ಬಂದ್ಮೇಲಂತೂ ಆ ಬಾಯ್ಸ್ ಅಂತೂ ಆಗ್ತಾರೆ. ಯಾವ ಬಾಯ್ಸ್ ಅಂತ ಡ್ಯಾಶ್ ಬಾಯ್ಸ್ ಅಂತ ಅನ್ಕೊಂಡಿರ್ತಾರೆ. ಆ ಡ್ಯಾಶ್ ನ ಫಿಲ್ ಮಾಡ್ಬೇಕು, ಫಿಲ್ ಇನ್ the blanks ಇದು.
ನೋಡುವ
ನೋಡಿ, ಅವ್ರವರೇ ನೋಡ್ಕೋತಿದ್ದಾರೆ, ಹೌದಲ್ವಾ ಅಂತ.
ಹೌದಾ, ಆ ಸಿನಿಮಾ ಬರೋವಾಗೆ ಗೊತ್ತಾಗ್ಲಿ ಬಿಡಿ, ಮಿಸ್ ಆಗಿ ಹೇಳ್ಬಿಟ್ಟಾರ ಅಂತ.
ಈಗ ನಾವ್ ಹೇಳಲ್ಲ,
ಇಲ್ಲ, ಅದರಿಂದನೇ ತುಂಬಾ ಫಿಲ್ಮಲ್ಲಿ ನಡೆಯೋದು ಅದರಿಂದನೇ,
ಹ್ಮ್
ಓ, ಫಿಲಮ್ ನಡೆಯೋದೆ.
ಆ ವರ್ಡಿಂದ.
ಆ ವರ್ಡ್ ಇಂದಾನೆ ನಡೆಯೋದು.
ಓಕೆ ಓಕೆ, ಹೇಳಿ ಸರ್.
ಆ ವರ್ಡೇ ವರ್ಲ್ಡ್ ನ ಕ್ರಿಯೇಟ್ ಮಾಡುತ್ತೆ ಅಂದ್ರೆ ಯಾ ಎಂತ ತಾಕತ್ತಿರ್ಬೇಡ. ನೀವು ಖಂಡಿತವಾಗ್ಲೂ ಆ ಹೆಸರು ಫೇಮಸ್ ಆಗ್ತೀರ ಅಂತ ನನ್ನ ಒಂದು ನಂಬಿಕೆ.
ಹಾಗದ್ ಬೇಡಪ್ಪ ಸುಮ್ಮನೆ.
ಇಂಡಸ್ಟ್ರಿಯಲ್ಲಿ ಈಗ ಇತ್ತೀಚೆಗೆಲ್ಲ ಡಾಲಿ, ಚಿಟ್ಟೆ, ಕಾಕ್ರೋಚ್, ಸಾವಿತ್ರಿ ಇವ್ರದೆಗಳೇ ಹವಾ ಇದೆ.
ನೋಡಿ ನೋಡಿ,
ಹಾ,
ಅವ್ರ ಜೊತೆಗೆ ನಿಮ್ಮಿಬ್ರದ್ದು ಸೇರ್ಕೊಂತಾರೆ.
ಆ ಹೆಸರಲ್ಲಿ ಇವ್ರದ್ದು ಜೋಡಿ ಜೋಡೆತ್ಗಳ ತರ ಆಗ್ತಾರೆ ಅಲ್ಲ, ಜೋಡೆತ್ಗಳಾಗ್ತಾರೆ ನೋಡಿ ಇವ್ರು.
ನನ್ನ ನಾನ್ ಕರೆಯೋದು ಅವನ ಅದಕ್ಕೆ.
ಆ, ಅದು ಆ ಸಾಲಿಗೆ ನಿಮ್ದು ಸೇರ್ಪಡೆ.
ಆ ಆ ಹೆಸರಲ್ಲೇ ಜೋಡೆತ್ಗಳು. ಆ
ಓಕೆ ಓಕೆ ಸರ್, ಹೆಂಗೆ ಸಿಕ್ತು ಸರ್ ಆಪರ್ಚುನಿಟಿ ಎಲ್ಲರಿಗೂ?
ನನಗೆ ಈ ಸಿನಿಮಾ ಶೂಟಿಂಗ್ ಶುರುವಾಗೋ ಎರಡು ದಿವಸ ಮುಂಚೆ ಕರೆ ಬಂದಿತ್ತು.
ಓಕೆ.
I think ಈ ಪಾತ್ರಕ್ಕೆ ಬೇರೆ ಯಾರೋ ಸೆಲೆಕ್ಟ್ ಆಗಿದ್ರು ಏನೋ ಗೊತ್ತಿಲ್ಲ.
ಹ್ಮ್
ಸೊ ಅವರು ಆ ಸ್ಪೇಸ್ ಖಾಲಿ ಇದ್ದಿದ್ರಿಂದ ಹುಡುಕ್ತಾ ಇದ್ರು ಅಂತ ಅನ್ಸುತ್ತೆ. ಸೊ ನನಗೆ ಒಂದು ಸಿನಿಮಾ ಮುಗಿಸ್ಕೊಂಡು ನಾನು ವಾಪಸ್ ಬಂದಿದ್ದೆ. ರಿಟರ್ನ್ ಬರ್ತಿರ್ಬೇಕಾದ್ರೆ ಬಾಬು ಅವರು ಕಾಲ್ ಮಾಡಿದರು. ಆ್ಯಂಡ್ ಈ ಥರದೊಂದು ಪಾತ್ರ ಇದೆ, ಮಾಡ್ತೀರಾ ಅಂತ ಅಂದ್ಬಿಟ್ಟು. ಸರಿ ಅಂತ ಆಪ್ಷನಾಗಿ ಕಳಿಸಿದ್ದೆ. ಆಮೇಲೆ ಕೋ ಡೈರೆಕ್ಟರ್ ಕಾಲ್ ಮಾಡಿ ನರೇಶನ್ ಹೇಳಿದ್ಮೇಲೆ I think ಚೆನ್ನಾಗಿದೆ ಅಂತ, ಇದು ಹಿಂಗೆ ಇರುತ್ತಾ ಪಕ್ಕಾನ ಅಂತ. Because ತುಂಬ ಸಿನಿಮಾಗಳು ನಾವು ಕೇಳಿರ್ತೀವಿ, ಕತೆ ಹೇಗಿದೆ, ರೋಲ್ ಈ ಥರ ಇದೆ ಅಂತ ಅಂದ್ಬಿಟ್ಟು. ಅದೇ ಅದೇ ಥರ ಇರೋದಿಲ್ಲ. ಸೊ ಖಂಡಿತವಾಗ್ಲೂ ಇರುತ್ತಾ ಅಂತ ಅಂದಾಗ, ಸೊ ಇವರೇ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಸರಿ. ಸೊ ಅವಾಗ I thought I think ಅದ್ರಲ್ಲಿ ಮೋಸ ಇರಲ್ಲ ಅಂತ ಭಾವಿಸ್ದೆ, ಯಾಕೆಂದರೆ is man of his words. So ಹಾಗಾಗಿ and I just send the profile, ಅವ್ರಿಗೆಲ್ಲ ಓಕೆ ಆಯಿತು ಅನ್ಸುತ್ತೆ. ಆ್ಯಂಡ್ ಅಗೇನ್ ನೆಕ್ಸ್ಟ್ ಡೇ ಕರೆ ಬಂತು, ಹೊರಡಬೇಕಾಗತ್ತೆ ಇಮಿಡಿಯೇಟಾಗಿ ರೆಡಿಯಾಗಿ ಅಂತ. The very next day ನಾನು ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದು. Yeah, that is it.
ನಿಮಗೆ ಸಿಕ್ತು?
ಕೌಸಲ್ಯ ಸುಪ್ರಜಾ ಆಡಿಯೋ ಲಾಂಚಲ್ಲಿ ಸೊ ನಾನು ಹೋಗಿದ್ದೆ. ಅವಾಗ Sudeep ಸರ್ ಮತ್ತು ಚಂದ್ರು ಸರ್, ಬೆಂಕಿ ಚಂದ್ರು ಸರ್ ಕ್ಯಾಮ್ರಾಮನ್ ಅವರು ಬಂದಿದ್ದರು. ಸೊ ಆಡಿಯೋ ಲಾಂಚಲ್ಲಿ ನಾನು ನೋಡಿದ್ರು, ಯಾರದು ಹುಡುಗ ಅಂತ ಬಿಟ್ಟು ನಮ್ಮ ಕೋ ಡೈರೆಕ್ಟರ್ ಹತ್ರ ಕೇಳಿದ್ದಾರೆ, ಕೌಸಲ್ಯ ಸುಪ್ರಜಾ ರಾಮ ಕೋ ಡೈರೆಕ್ಟರ್ ಅವರು ಶಶಾಂಕ್ ಸರ್ದು ಒಂದೆರಡು ಫಿಲ್ಮ್ ಮಾಡಿದ್ದಾರೆ, ಒಳ್ಳೆ ಆ್ಯಕ್ಟ್ರು ಅಂತ ಹೇಳಿ. ಸೊ ಅದು ಅಲ್ಲಿಂದ ಕಾಲ್ ಬಂತು. ಸೊ ಮಾರನೇ ದಿವಸ ಆಡಿಷನ್ಗೆ ಹೋದೆ, ಸೆಲೆಕ್ಟ್ ಆದೆ. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು.
ನಿಮಗೆ ಸಿಕ್ತು?
ನನಗೆ ಅದು ಹೊಯ್ಸಳದಲ್ಲಿ ಬಾಬು ಸರ್ ಪರಿಚಯ ಆಗಿದ್ರು.
ಹಾಂ, ಇಬ್ರು ಅಂದ್ರೆ ಹುಡುಗಿನ ಎತ್ತಾಕೊಂಡು ಹೋಗೋದು ನೀವೇ ಅಲ್ವಾ?
ಎತ್ತಾಕೊಂಡು ಹೋಗಲ್ಲ, ಓಡೋಗ್ತೀವಿ ಅಷ್ಟೇ.
ಆ ಸಿನಿಮಾದಲ್ಲೇ ಸರ್ ನನ್ನನ್ನು ಸಾಯಿಸ್ತವನೆ ಇವನು ಸರ್. ಇವನ್ ಕೊಡೋ ಇನ್ಫಾರ್ಮೇಶನ್ ಇವನ್ ಕೊಡೋ ಇನ್ಫಾರ್ಮೇಶನ್ ನಾನೇ
ಅದ್ರಲ್ಲಿ ಇವರು ಇದ್ದಾರೆ.
ಅವ್ರು ಅವ್ರು ಹೇಳಿದ್ದೀಗ ಎತ್ತಾಕೊಳ್ಳೋದು, ಸೊ ಓಡೋದು ನಮ್ ಕಡೆ ಭಾಷೆಯಲ್ಲಿ
ಭಾರ್ಗವ ಹೊಯ್ಸಳದಲ್ಲಿ.
ಹೌದು ಸರ್, ನನ್ನೊಬ್ಬನೇ ಕೆಟ್ಟದ್ ಮಾಡ್ತೀರ, ಅವಳು ಬಂದಿದ್ದಾಳೆ ತಾನೇ ನನ್ನ ಜೊತೆ
ಎತ್ತಾಕೊಳ್ಳೋದು ಅಂದ್ರೆ.
ಇಲ್ಲ, ಇವನಿಗೆ ಸಹಾಯ ಮಾಡಕ್ ಹೋಗಿ ನನ್ನನ್ನು ಸಾಯಿಸ್ಬಿಟ್ಟ,
ಓಡ್ಕೊಂಡು. ಮತ್ತೆ
ಆ, ಇವ್ರು
ನಾನೇ ಭಾರ್ಗವ ಅದ್ರಲ್ಲಿ.
ಸೊ
ಸೊ ಭಾರ್ಗವ, ಯಾ ಪ್ಲೀಸ್.
ಅಲ್ಲಿ ಅವ್ರ ಪರಿಚಯ ಇದ್ರು ಸರ್, ಬಾಬು ಸರ್ ಪರಿಚಯ ಆಗಿದ್ರು ಮ್ಯಾನೇಜರ್ ಅವರು. ಇಲ್ಲಿ ಇದಕ್ಕೆ ಈ ಥರ ಒಂದು ಕಾಸ್ಟ್ ಹುಡುಕ್ತಾ ಇದ್ದಾರೆ, ನೀನು ಒಂದ್ಸಲ ಚೆನ್ನೈಗೆ ಹೋಗಿ ಒಂದು ಸ್ಕ್ರೀನ್ ಟೆಸ್ಟ್ ಮಾಡ್ತಾರೆ ಹೋಗು ಅಂತ ಹೇಳಿ ಅಲ್ಲಿ ಆಡಿಷನ್ ಥರ ಮಾಡಿದ್ರು ಸರ್. ಸೊ ಚೆನ್ನೈಗೆ ಹೋಗಿ ಆಡಿಷನ್ ಮಾಡಿ ಆಡಿಷನ್ ಥ್ರೂ ಸೆಲೆಕ್ಟ್ ಆಗಿದ್ದು. ಹ್ಞೂ
ಅಂಡ್ ಈಗ ನಾವು ಕೇಳೋದೆಲ್ಲ ಕಾಮನ್ ಆಗ್ಬಿಡುತ್ತೆ, ಈಗ ನೀವೇ ಹೇಳಬೇಕು.
ಹ್ಞೂ
ಅಂದ್ರೆ ಕಂಪ್ಲೀಟ್ ಸಿನಿಮಾ ಅಂತ ಬಂದಾಗ ಒಂದು ವಿಷಯ ಇದುವರೆಗೂ ಹೇಳಿಲ್ಲ ನಾನು, ಹೇಳಬೇಕು ಅಂತ ಅನ್ಸಿದ್ದು ಯಾವ್ದಾದ್ರು ಇದೆಯಾ? ಮೂರು ಜನದಲ್ಲಿ ಯಾರು ಕೇಳೇ ಇಲ್ಲ ಅದನ್ನ. ನಾರ್ಮಲ್ ಆಗಿ ನಾನು ಹೆಂಗ್ ಸೆಲೆಕ್ಟ್ ಆಗಿದೆಲ್ಲ ಕಾಮನ್ ಆಗಿರುತ್ತೆ, ನಿಮಗೆ ಹೇಳ್ಬೇಕಾಗಿದೆ ಒಂದು ವಿಷಯ.
ಸಿನಿಮಾ ಬಗ್ಗೆನಾ? ಅಂದ್ರೆ
ಹಾ, ಪರ್ಸನಲ್ ಹೇಳ್ತೀರಾ? ಪರವಾಗಿಲ್ಲ.
ಅಲ್ಲ, ಹಂಗಲ್ಲ, ಅಂದ್ರೆ
ಪರ್ಸನಲ್ ಹೇಳ್ಬೇಕಾಗಿರೋ ವಿಚಾರಗಳಿಗೆ ಗೊತ್ತಿಲ್ಲ. ಸಿನಿಮಾ ಸಂಬಂಧಪಟ್ಟ ವಿಚಾರ ಅಂತಂದ್ರೆ I think this the first cinema ನನಗೆ ಥ್ರೂ ಔಟ್ ಈ ಲಾರ್ಜ್ ಕ್ಯಾನ್ವಾಸ್ ಅಲ್ಲಿ ಹೇಗೆ ಕೆಲಸ ಆಗುತ್ತೆ ಅನ್ನೋ ವಿಚಾರ ಗೊತ್ತಾಗಿತ್ತು.
ಓಕೆ
ಯಾ, because ನಾನು ಇಲ್ಲಿವರೆಗೂ ಈ ಈ ಥರದ ಸ್ಕೇಲ್ ಆಫ್ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಿಲ್ಲ. ನಾನು K G F chapter two ನನ್ನ ದೊಡ್ಡ ಸ್ಕೇಲ್ ಇನ್ ಸಿನಿಮಾ ಅಂತಂದರೆ ಅಲ್ಲಿ ಹೇಗೆ ವರ್ಕ್ ಆಗಿದೆ ಅನ್ನೋದನ್ನ ಕೆಲವು ದಿನಗಳು ನೋಡಿದ್ದೀನಿ. ನಾನು ಇಪ್ಪತ್ತು ಇಪ್ಪತ್ತೈದು ದಿವಸ ಶೂಟ್ ಮಾಡಿದ್ದೀನಿ ಅಲ್ಲಿ, ಸಿ ಬಿ ಐ ಆಫೀಸರ್ ಆಗಿದ್ದೆ. ಸೊ ಆ ಭಾಗದಲ್ಲಿ ಹೇಗೆ ಕೆಲಸ ಆಗುತ್ತೆ ಅಂತ ನೋಡಿದ್ದೆ. But throughout cinema from the construction to the end, ಆ ಸೆಟ್ಟನ್ನ ಮುಗಿಸೋ ಅಂತ ಮಟ್ಟಿಗೂ ಕೊನೆ ದಿನದ ತನಕನೂ ಜೊತೆಲಿದ್ವಲ್ಲ, ಅದನ್ನ ಹೇಗೆ ಪ್ರೋಸೆಸ್ ಆಗ್ತಿತ್ತು, ಪ್ರತಿಯೊಂದು ದಿವಸನೂ ಒಂದೊಂದು ಅದ್ಭುತ ನಡೀತಾ ಇತ್ತು. I think ಇವೆಲ್ಲವೂ ಒಬ್ಬ ಆ್ಯಕ್ಟರ್ ಆಗಿ ತುಂಬ ಎಂಕರೇಜಿಂಗ್ ಆಗಿತ್ತು. ಆ್ಯಂಡ್ ಮುಂದೊಂದು ದಿವಸ ನಾವು ಯಾವುದೇ ದೊಡ್ಡ ಕ್ಯಾನ್ವಾಸ್ ಹೋಗಿ ಕೆಲಸ ಮಾಡಿದ್ರೆ ತುಂಬ ಕಾನ್ಫಿಡೆನ್ಸಿಂದ ಆ್ಯಕ್ಟ್ ಮಾಡ್ಬೋದು ಅನ್ನೋ ಒಂದು ನಾವು ಭರವಸೆ ಬಂತು. ಆ್ಯಂಡ್ ಇನ್ನೊಂದು ಕ್ರಾಫ್ಟ್ನ ಪ್ರೆಸೆಂಟ್ ಮಾಡಿದ್ರೆ I think you will be very well accepted ಅಂತ ಒಂದು ಅರ್ಥ ಆಯಿತು. ಇವೆಲ್ಲವೂ ನಿಮ್ಮದೊಂದು ಭಾಗವಾಗಿ ನೀವು ಮಾಡ್ಕೊಂಡಾಗ that is great. And actually ಈ ಥರದೊಂದು ದೊಡ್ಡ ಕ್ಯಾನ್ವಾಸಲ್ಲಿ ಅನುಭವ ಸಿಕ್ಕಿರೋದಕ್ಕೆ I think it is getting us easier. So ಪ್ರತಿಯೊಂದು ದಿವಸನೂ ಒಂದೊಂದು ಅದ್ಭುತ ನಡೀತಾ ಇತ್ತು. ಒಂದು ಲೈಟಿಂಗ್ ವಿಚಾರದಲ್ಲಾಗಿರ್ಬೋದು, ಟೆಕ್ನಿಕಲ್ ವಿಚಾರದಲ್ಲಾಗಿರ್ಬೋದು, ಆ್ಯಂಡ್ ಪರ್ಫಾರ್ಮೆನ್ಸ್ ವಿಚಾರದಲ್ಲಾಗಿರ್ಬೋದು, ಸುಮಾರು ಸಜೆಷನ್ಸ್ಗಳು ಬರ್ತಾ ಇತ್ತು. ಆ್ಯಂಡ್ ಪ್ರತಿಯೊಂದು ಟೇಕ್ ಒಂದು ವಿಷನ್ ಅಂತ ಇದೆಯಲ್ಲ, ಒಂದು ಪರ್ಸೆಪ್ಷನ್ ಅಂತ ಇದೆಯಲ್ಲ, ಒಂದೊಂದು ಶಾರ್ಟ್ಗೆ ಏನೇನು ಪರ್ಸೆಪ್ಷನ್, ಇವೆಲ್ಲವೂ ಅರ್ಥ ಆಗೋಕ್ಕೆ ಶುರುವಾಯಿತು. ಟೆಕ್ನಿಕಲಿ ಸುಮಾರು ವಿಚಾರ ಕಲ್ತ್ವಿ, ಆ್ಯಸ್ ಅನ್ ಆ್ಯಕ್ಟರ್ ಆಲ್ಸೋ ಸುಮಾರು ವಿಚಾರ ಕಲ್ತ್ವಿ. As cinema as a whole ಏನು ಏನು ಅನ್ನೋದನ್ನ ನಾವು ಹೇಗೆ ಮುಂದೆ ತೊಗೊಂಡೋಗ್ಬೋದು ಅನ್ನೋದಕ್ಕೆ I think ಇದೊಂದು ಒಳ್ಳೆ ಬೇಸ್ ಆಯಿತು ಅನ್ನೋದು.
ಓಕೆ, ಪ್ರಶ್ನೆ ಮಾತಾಡ್ತೀನಿ. ಹಾಂ, ಆವಾಗಲೆಲ್ಲ ಹೇಳಿ ಸ್ಪೆಷಲ್.
ಹ್ಞೂ
ಮರ್ತೋಗೋಷ್ಟೇ.
ಇನ್ವಾಲ್ವ್ ಆದ
ಅವ್ರಿಗೆ ಪ್ರಶ್ನೆ ಮರ್ಸಿದಿರ ನೀವು.
ಪ್ಲೀಸ್.
ಹೇಳಿ.
ಇವ್ರು ಹೇಳಿದ ಥರನೇ ಆಕ್ಚುಲಿ ತುಂಬ ಲಾಂಗ್ ಟೈಮ್ ಜರ್ನಿ ನಮ್ದು. ಪ್ರತಿ ಫಿಲ್ಮ್ ಎಲ್ಲ ಹೆಂಗಾಗುತ್ತೆ ಅಂದ್ರೆ ಹದಿನೈದು ದಿನ ಇಪ್ಪತ್ತು ದಿನ ಶೂಟಿಂಗು, ಹೋಗ್ತೀವಿ ಬರ್ತೀವಿ. ಆರ್ಟಿಸ್ಟ್ಗಳ ಜೊತೆ ಆಗಲಿ ಟೆಕ್ನಿಷಿಯನ್ಗಳ ಜೊತೆ ಆಗಲಿ ಅಷ್ಟು ಇದಾಗಿರ ಇದಾಗಕ್ಕಾಗಲ್ಲ. ಬಟ್ ಈ ಫಿಲ್ಮಲ್ಲಿ ಎಲ್ಲರೂ ಫ್ರೆಂಡ್, ಎಲ್ಲರೂ ಪರಿಚಯ. ಒಂಥರ ನಮಗೆ ಬಿಗ್ ಬಾಸ್ ಥರನೇ ಇತ್ತು. ಎವ್ರಿ ಡೇ ಏನಾದ್ರು ಒಂದು ಗಾಸಿತ್ತು
<laughs>
ಎಲ್ಲ ಕೇಳಿಸ್ಕೊಳ್ಳೋದು, ಓಕೆ ಹಿಂಗಿದ್ಯಾ ಹಿಂಗಿದ್ಯಾ ಹಂಗಿದ್ಯಾ, ಫುಲ್ ಮಜಾ ಫುಲ್ ಮಜಾ ಮಾಡಿದ್ವಿ. ಸರಿ ಮ ನಾನು ಇವನು ಮತ್ತೆ ಫುಲ್ ಮಜಾ.
ನಮ್ಮಲ್ಲ
ನಮ್ಮ ಬಗ್ಗೆ ಯಾರು ಏನು ಹೇಳಂಗಿಲ್ಲ, ಫುಲ್ ದೂರ ಅಂದ್ಕೊಂಡು ನೋಡೋದು ಏನ್ ನಡೀತಿದೆ.
ನಮ್ಮ ಮೂರು ಜನದ ಹೊರತುಪಡಿಸಿ ಇನ್ನೊಬ್ಬ ಇದ್ದಾನೆ ಮಯೂರ ಅಂತ ಅಂದ್ಬಿಟ್ಟು, ಅವ್ನು ಬಂದ್ಬಿಟ್ಟು ನಮ್ಮ Sudeep sir body double. So ನಾವು ನಾಲ್ಕು ಜನ ಯಾವಾಗಲೂ ಒಟ್ಟಿಗೆನೇ ಇರ್ತಾ ಇದ್ವಿ. So that used to be a very good thing.
Super, ಒಳ್ಳೆ ಒಂಥರ ಬಿಗ್ ಬಾಸ್ ಥರನೇ ಇತ್ತು. ಒಂಥರ ಅಷ್ಟು ಜನ ಒಟ್ಟಿಗೆ ವರ್ಕ್ ಮಾಡಿದ್ದು ಒಂಥರ ಕ್ರೇಜಿ ಎಕ್ಸ್ಪೀರಿಯನ್ಸ್.
<laughs>
ತುಂಬ ಜನ ಇದ್ದಾರೆ ಅದರಲ್ಲಿ. ಸಂಯುಕ್ತ ಆಗಲಿ, ಸುಕೃತ ಆಗಲಿ, ವಿಜಯ್ ಚೆಂಡೂರು, ಜಿ ಜಿ ಅವರು, ಮತ್ತೆ ಮಯೂರು, ಎಲ್ಲ ಒಂಥರ ಮನು, ಶಿವ ಸರು ಒಳ್ಳೆ ಅವ್ರ ಟೆಕ್ನಿಷಿಯನ್. ಬಟ್ ಎಲ್ಲ ನಮ್ಮ ಜೊತೆ ಹಂಗೆ ಸಂಜೆ ಆಯ್ತು ಅಂದ್ರೆ ಆರಾಮ್ಸೆ ಕೂತ್ಕೊಂಡ ನೈಟ್ ಹೆಂಗಿರು ಮಾರ್ನಿಂಗ್ ಮುಗಿಯೋದು. ಏನೇ ಆದ್ರೂ ನಾವಿಬ್ರು ಬ್ರೇಕ್ಫಾಸ್ಟ್ ಅಂತೂ ಮಿಸ್ ಮಾಡ್ಕೊಳ್ತಿರ್ಲಿಲ್ಲ. ಎಲ್ಲರೂ ಹೋಗಿ ಮಲ್ಕೊಂಡ್ರು ಕೂಡ ಬ್ರೇಕ್ಫಾಸ್ಟ್ ಸೂಪರ್ ಆಗಿ ಸಿಗುತ್ತೆ, ಇವತ್ತು ಅಟ್ಯಾಕ್ ಮಾಡೋಣ ಏನೇನಿದೆ ಅಂತ. ಸೂಪರ್, ಒಳ್ಳೆ ಎಕ್ಸ್ಪೀರಿಯನ್ಸ್, ಸಖತ್ತಾಗಿತ್ತು.
I think ಒಂದು ಸಿನಿಮಾ ಆದ್ಮೇಲೆ ಈ ಥರದ ಮೆಮೊರೀಸೇ ಜಾಸ್ತಿ ನೆನಪಾಗತ್ತೆ.
ಹ್ಮ್.
ಒಂದಿಷ್ಟು ವರ್ಷ ಆದ್ಮೇಲೆ ನಾನು ಪ್ರೆಸ್ ಮೀಟಲ್ಲೂ ಅದೇ ಹೇಳಿದ್ದೆ, ಒಂದಿಷ್ಟು ವರ್ಷಗಳಾದ್ಮೇಲೆ ನಮ್ಗೆ ನೆನಪಾಗೋದೇ ಈ ಥರದ್ದು ಮೊಮೆಂಟ್ಸ್. ಸೊ ಕೆಲಸ ಇದ್ದಿದ್ದು ಇರುತ್ತೆ, ಬಟ್ ಈ ಥರದ ಜನ, ಈ ಥರದ ನೆನಪುಗಳೇ ನಮಗೆ.
ಅದು ಗಳಿಸಿರೋದು ಗಳಿಸಿರೋ ವಿಚಾರಗಳು ತುಂಬ ನೆನಪಲ್ಲಿ ಉಳಿಯುವಂಥದ್ದು ಸಾಧ್ಯ.
ಹಾಂ ಹಾಂ.
And again as an artist ನೀವು ಎಲ್ಲಿ ತನಕ ಬೆಳಿಬೇಕು. ಈಗ ಆ್ಯಸ್ ಅನ್ ಆರ್ಟಿಸ್ಟ್ ನಾವು ಇಲ್ಲಿ ಬಂದು ಫೋರೇ ಆಗಿ ನಿಂತಿದ್ದೀವಿ. ಸೊ ನಾವು ಮುಂದೆ ಇಡಬೇಕಾಗಿರೋ ಹೆಜ್ಜೆಗೆ ಇವೆಲ್ಲ ಒಂದು ಬೇಸ್ ಆಗ್ತದೆ. ಸೊ ಇಷ್ಟು ದೊಡ್ಡ ಕ್ಯಾನ್ವಾಸಲ್ಲಿ ಇಷ್ಟೆಲ್ಲ ವಿಚಾರಗಳನ್ನ ಕಲ್ತಿದ್ದೀವಿ ಅಂತಂದರೆ I think ಇದೊಂಥರ ಇನ್ನಷ್ಟು ಫೌಂಡೇಶನ್ ಗಟ್ಟಿ ಮಾಡಿದೆ ನಮಗೆ. ಆ್ಯಂಡ್ ಇನ್ನು ಯಾವ ಕಡೆ ಯಾವ ದಿಕ್ಕಲ್ಲಿ ಬೇಕಾದ್ರೂ ಏನೋ ಎದೆ ಎತ್ತಿ ತಲೆ ಎತ್ತಿ ಕೆಲಸ ಮಾಡೋದಕ್ಕೆ ಇದೊಂದು ಆಧಾರ ಆಗಿದೆ.